ಆತ್ಮೀಯ ವಿದ್ಯಾರ್ಥಿಗಳೇ, ಫೋಕಸ್ ಸ್ಟೂಡೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಏನು ನೋಡಿದ್ದೇವೆ ರೀ, 62ನೇ ಪೇಜ್ನಲ್ಲಿರುವಂತಹ ಮತ್ತು 63ನೇ ಪೇಜ್ನಲ್ಲಿರುವಂತಹ ಕಂಡುಹಿಡಿಯುವರ ಬಗ್ಗೆ ನೋಡಿದ್ದೆವು. ಇಂದಿನ ಅವಧಿಯಲ್ಲಿ ಏನು ಮಾಡ್ರಿ, ಚೌಕ ಮತ್ತು ಆಯತಗಳ ರಚನೆ. ಚೌಕ ಮತ್ತು ಆಯತಗಳನ್ನು ಹೆಂಗೆ ರಚನೆ ಮಾಡಬಹುದು? ನಾವು ನೀವು ಡೈರೆಕ್ಟ್ ಕೈಲೇನ ತೆಗಿಬೋದು ರೀ, ಆದ್ರೆ ನಮಗೇನು ರೀ ಕರೆಕ್ಟ್ ಚೌಕ ಬೇಕು, ಕರೆಕ್ಟ ಆಯತವಾಗಿ ಇರಬೇಕು. ಈ ರೀತಿಯಾಗಿರುವಂತಹ ಚೌಕ ಆಯತಗಳನ್ನು ಕಂಡುಹಿಡಿಯೋಣ ನೋಡ್ರಿ. ಈಗ ಏನು ಕೊಟ್ರಿ, ಈಗ ಚೌಕ ಮತ್ತು ಆಯತಗಳನ್ನು ರಚಿಸಲು ಆರಂಭಿಸೋಣ. ಬಾಹುವಿನ ಉದ್ದ 6 ಸೆಂಟಿಮೀಟರ್ ಹೊಂದಿರುವ ಚೌಕವನ್ನು ಹೇಗೆ ರಚಿಸುವಿರಿ ಅಂತ ಕ್ವಶನ್ ಕೇಳ್ಯಾರಿ. ಹೆಂಗೆ ರಚನೆ ಮಾಡ್ತೀವಿ ಅಂತ ನೋಡ್ರಿ. ಸಹಾಯಕ್ಕಾಗಿ ಮುಂದಿನ ಚಿತ್ರಗಳನ್ನು ನೋಡಬಹುದು. 6 ಸೆಂಟಿಮೀಟರ್ ಬಾಹುವಿನ PQRS ಚೌಕಗಳನ್ನು ರಚಿಸಲಾಗಿದೆ ಅಂತ ನೋಡ್ರಿ. ಈ ರೀತಿಯಾಗಿ ಒಂದು ಚೌಕವನ್ನು ರಚನೆ ಮಾಡಕತ್ತಾರಂತ. ಈಗ ಚೌಕವನ್ನು ರಚನೆ ಮಾಡ್ಬೇಕಂದ್ರೆ ಹಂತಗಳು ಅದಾವು. ಅವು ಯಾವ್ಯಾವ ಹಂತಗಳು ಅಂತ ನೋಡ್ರಿ. ಮೊದಲ ಒಂದನೇ ಹಂತ ಏನ್ರಿ, ಮೊದಲ ಪಿ ಮತ್ತು ಒಂದ ಲೈನ್, ಒಂದು ರೇಖೆಯನ್ನು ಹೊಳ್ಕೋದು. ಆ ರೇಖೆ ಎಷ್ಟು ಇರ್ಬೇಕ್ರಿ, 6 ಸೆಂಟಿಮೀಟರ್ ಇರ್ಬೇಕು. ಒಂದು ಕಡೆ ಪಿ ಅಂತ ತಗೋನು, ಒಂದು ಕಡೆ ಕ್ಯೂ ಅಂತ ತಗೋನು. ಇದು ಎಷ್ಟೈತ್ರಿ, 6 ಸೆಂಟಿಮೀಟರ್ ಐತಿ. ಇನ್ನು ನೆಕ್ಸ್ಟ್ ಹಂತದೊಳಗೆ ಏನು ಮಾಡ್ಬೇಕ್ರಿ, ಈ ಪಿ ಬಿಂದುವಿನ ಮೇಲೆ ಕೋನ ಮಾಪಕವನ್ನು ಇಡಬೇಕು. ಕೋನ ಮಾಪಕವನ್ನು ಇಟ್ಟ ಏನು ಮಾಡ್ಬೇಕ್ರಿ, ಕರೆಕ್ಟ್ 90 ಡಿಗ್ರಿ ಒಂದು ಲೈನ್ ಹೊಡ್ಕೋಬೇಕ್ರಿ. ಈಗ ನಾವು ಏನು ಮಾಡತ್ತೀವಿ, ಚೌಕವನ್ನು ರಚನೆ ಮಾಡತ್ತೀವಿ. ಹೆಂಗೆ ಇಡ್ಬೇಕಂತ ಇಲ್ಲಿ ತೋರ್ಸ್ಯಾರ ನೋಡ್ರಿ. ಇಲ್ಲಿ ಪಿ ಬಿಂದು ಐತ್ರಿ, ಈ ಪಿ ಬಿಂದು ಕರೆಕ್ಟ್ ಇಟ್ಟಾರು, 90 ಡಿಗ್ರಿ ಐತಿ. ಇಲ್ಲೊಂದು ಲೈನ್ ಹೊಡ್ಕೊಂಡಾರ ನೋಡ್ರಿ. ಈ ರೀತಿಯಾಗಿ ಒಂದು ಲೈನ್ ಹೊಡ್ಕೊಂಡಾರ. ಅದನ್ನ ಏನು ಬರ್ದಾರ ನೋಡ್ರಿ, ಪಿ ಬಿಂದುವಿನ ಮೂಲಕ PQ ಗೆ ಲಂಬವನ್ನು ಎಳೆಯಲು ಒಂದು ಬಿಂದುವನ್ನು ಗುರುತಿಸಿ. ಅಂದ್ರೆ ರೀ ಇದ PQ ಒಂದು ಲಂಬವನ್ನು ಎಳೆಯಕ ಇಲ್ಲಿ ಗುರುತ ಮಾಡ್ಕೊಂಡಿವಿ. ಇನ್ನು ಮುಂದೆ ನೋಡ್ರಿ, ಇನ್ನು ಮೂರನೇ ಹಂತ ಏನು ಮಾಡೋದ್ರಿ, ಇನ್ನು ನಮಗೆ ಚೌಕವನ್ನು ಮೊದಲು ನಾವು ಏನು ಮಾಡತ್ತೀವಿ, ಚೌಕವನ್ನು ರಚನೆ ಮಾಡಾಕತ್ತೀವಿ. ಚೌಕವನ್ನು ರಚನೆ ಮಾಡ್ಬೇಕಾಗಿತ್ತಂದ್ರೆ ಎಲ್ಲ ಬಾಹುಗಳು ಸೇಮ್ ಇರ್ತಾವಂತ ನಮಗೆ ಗೊತ್ತೈತ್ರಿ. ಅದ್ರ ಸಂಬಂಧ ಏನು ಮಾಡೋದ, ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ರೀ, ಒಂದು ಲಂಬ ಒಂದು ಲೈನ್ ಹೊಡ್ಕೋದು. ಈ ಲೈನ್ ಹೊಡ್ಕೊಂಡಿವಿ, ನಮಗೆ ಗೊತ್ತೈತಿ PQ ಎಷ್ಟೈತ್ರಿ, 6 ಸೆಂಟಿಮೀಟರ್ ಐತಿ. ಹಂಗಾರ ಇದು ಬಾಹುನು ಏನಿರ್ತೈತಿ, 6 ಸೆಂಟಿಮೀಟರ್ ಇರ್ತೈತಿ. ಅಂದ್ರೆ ಏನ್ರಿ, PS ಏನಿರ್ತೈತಿ, 6 ಸೆಂಟಿಮೀಟರ್ ಇರ್ತೈತಿ. ಇದ ಇಲ್ಲಿ ಎಷ್ಟು ಕೋನ ಡಿಗ್ರಿ ಉಂಟಾಕೈತಿ, 90 ಡಿಗ್ರಿ ಉಂಟಾಗ್ತೈತಿ. ಅಳತೆ ಪಟ್ಟಿಯ ಸಹಾಯದಿಂದ PS ಮತ್ತು 6 ಸೆಂಟಿಮೀಟರ್ ಆಗುವಂತೆ ಲಂಬ ರೇಖೆಯ ಮೇಲೆ S ಬಿಂದುಗಳನ್ನು ಗುರುತಿಸಿ ಅಂತ ಅಂದಾರ. ಅಂದ್ರೆ ನೋಡ್ರಿ, ಅಳತೆ ಪಟ್ಟಿಯ ಸಹಾಯದಿಂದ PS ಮಾಡ್ಬೇಕಂತ. P already ಐತ್ರಿ, ಇದು S. ಈಗ ನಾವು ಅಳತೆ ಪಟ್ಟಿಯಿಂದ ಎಷ್ಟು ಮಾಡ್ಬೇಕ್ರಿ, 6 ಸೆಂಟಿಮೀಟರ್ ಇರುವಂಗ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿವ್ರಿ, ಅದನ್ನ ಮಾರ್ಕ್ ಮಾಡ್ಕೊಂಡು S ಅಂತ ಗುರುತಿಸ್ರಿ ಅಂದಾರ. ಅದನ್ನ S ಅಂತ ಗುರುತಿಸಿದೀವ್ರಿ. ಇನ್ನು ನೆಕ್ಸ್ಟ್ ವಿಧಾನ ನೋಡ್ರಿ, ಇನ್ನೇನು ಮಾಡ್ಯಾರಿ, ಇದನ್ನು ಕೈವಾರ ಬಳಸಿಯೂ ಮಾಡಬಹುದು. ಇದನ್ನು ಇನ್ನೂ ಒಂದು ರೀತಿಯಾಗಿ ಮಾಡಬಹುದು ಅಂತ ಅವ್ರು ಹೇಳತ್ತಾರ ಅಷ್ಟೆ. ಮೊದಲು ಏನು ಮಾಡ್ಬೇಕ್ರಿ, ಇಲ್ಲಿ ಈ 0 ಐತಿ, ಈ 0 ಐತಿ, ಇದ 6 ಐತಿ, 0 ಇದು 0 ಐತ್ರಿ. ಈ 0ದಿಂದ 6 ತನಕ ಏನು ಮಾಡೋದ, ಈ ಒಂದು ತ್ರಿಜ್ಯವನ್ನು ನಾವು ಈ ರೀತಿಯಾಗಿ ಓಪನ್ ಮಾಡ್ಕೋಬೇಕಾಕೈತಿ. 6 ಸೆಂಟಿಮೀಟರ್ ಸೆಟ್ ಮಾಡೋದು. ಆ ಸೆಟ್ ಮಾಡಿದ ಬಳಿಕ ತ್ರಿಭುಜದ ತ್ರಿಜ್ಯದ ಮುಳ್ಳು ಏನಿರ್ತೈತ್ರಿಲ್ಲ, ಪಿ ಬಿಂದುವಿನ ಮೇಲೆ ಇಡೋದು. ಪಿ ಬಿಂದುವಿನ ಮೇಲೆ ಇಟ್ಟ ಇದಕ್ಕೆ ಲಂಬವನ್ನು ಎಳೆದಿರ್ತೀವ್ರಿ. ಈ ಲಂಬಕ್ಕೆ ಏನು ಮಾಡೋದ್ರಿ, ಕಟ್ ಮಾಡೋದು, ಒಂದು ಕಟ್ ಮಾಡೋದ. ಇದ ಏನಾಕತಿ, ಎಸ್ ಬಿಂದು ಅಂತ ಆಕತಿ. PS ಏಕೆ 6 ಸೆಂಟಿಮೀಟರ್ ಉದ್ದವಾಗಿರಬೇಕೆಂಬುದನ್ನು ನೀವು ಗಮನಿಸಬಲ್ಲಿರಾ? PS ರೀ 6 ಸೆಂಟಿಮೀಟರ್ ಯಾಕೆ ಇರ್ಬೇಕ್ರಿ? ಯಾಕಂದ್ರೆ ನಾವು ಒಂದು ತಿಳ್ಕೊಬೇಕು, ನಾವು ಏನು ರಚನೆ ಮಾಡತ್ತೀವಿ, ಚೌಕವನ್ನು ರಚನೆ ಮಾಡಾಕತ್ತೀವಿ. ಚೌಕವನ್ನು ರಚನೆ ಮಾಡುವಾಗ ಎಲ್ಲ ಬಾಹುಗಳು ಒಂದ ಅಳತೆಯನ್ನು ಹೊಂದಿರ್ತಾವು. ನೋಡ್ರಿ, PQ 6 centimetre ಇತ್ತಂದ್ರೆ ಇದು 6 ಸೆಂಟಿಮೀಟರ್ ಇರ್ತೈತ್ರಿ. PS ಅದ ಗಮನಿಸಬಲ್ಲಿರ ಅಂದರೆ ಗಮನಿಸಬಹುದು. ಯಾಕಂದ್ರೆ ರೀ ಎಲ್ಲ ಬಾಹುಗಳು, ಚೌಕದ ಎಲ್ಲ ಬಾಹುಗಳು ಒಂದೇ ರೀತಿಯಾಗಿರ್ತಾವು, ಅದರ ಸಂಬಂಧ ಅಂತ ಹೇಳ್ಬೋದು. ಇನ್ನು ನೋಡ್ರಿ, ನೆಕ್ಸ್ಟ್ ನಾಲ್ಕನೇ ಹಂತ ಏನ್ರಿ, ಈಗ ನೀವು ಈಚೆ ಕಡೆ ಹೆಂಗೆ ಮಾಡಿರ್ಲೆ, PS ಹೆಂಗೆ ಗುರುತಿಸಿರ್ಲೆ, ಹಂಗೆ ನೀವೇನು ಮಾಡಬೇಕು, ಕ್ಯೂ ಸೈಡು ಮಾಡಬೇಕು. ಈಗ ಏನು ಮಾಡತ್ತೀವಿ ನಾವು, ಕ್ಯೂ ಮೇಲೆ ಕೋನ ಮಾಪಕವನ್ನು ಇಡಾತೀವಿ. ಕ್ಯೂ ಮೇಲೆ ಕೋನ ಮಾಪಕ ಇಟ್ಟ ಇದಕ್ಕೆ ಲಂಬ ಕೋನ ಒಂದು ಇದು ಮಾಡ್ಕೊಂಡಿವಿ, ರಚನೆ ಮಾಡ್ಕೊಂಡಿವಿ. ರಚನೆ ಮಾಡ್ಕೊಂಡಾದ ಬಳಿಕ ಮತ್ತೆ ಸೇಮ್ ರೀ, ಇದೇಗ ನಾವು ಪಿ ಮೇಲೆ ತ್ರಿಜ್ಯದ ಮುಳ್ಳಿಟ್ಟ ಇಲ್ಲಿ ಒಂದು ಕಟ್ ಮಾಡ್ಕೊಂಡಿದ್ದೀವಿ. ಸೇಮ್ ಈಚೆ ಕಡೆ ಒಂದು ಕಟ್ ಮಾಡೋದು, ಈಚೆ ಕಡೆ ಒಂದು ಕಟ್ ಮಾಡಿರಿ, ಅದಕ್ಕೆ ಏನು ಹೆಸರು ಕೊಡೋದ, ಆರ್ ಅಂತ ಹೆಸರು ಕೊಡೋದ. ಅದನ್ನ ಕೊಟ್ಟಾರ ಅವರು. ನಾವು ಕೈವಾರ ಉಪಯೋಗಿಸಿ ಅದನ್ನೇ ಬಳಸಿ, ಕೈವಾರ ಚೇಂಜ್ ಮಾಡೋಂಗಿಲ್ಲ ರೀ, ಸೇಮ ಇರ್ತೈತೆ. ಈ ಕಡೆ ತೆಗಿಯುವಾಗ ಏನು ಸೇಮ್ ಇರ್ತೈತಿಲ್ಲ, ಈ ಕಡೆ ತೆಗಿಯುವಾಗ ಅದು ಸೇಮ್ ಇರ್ತೈತೆ. ಮುಂದಿನ ಬಿಂದುಗಳನ್ನು ಸುಲಭವಾಗಿ ಗುರುತಿಸಬಹುದು. ನೋಡ್ರಿ, ಹಂಗಾರೆ ಇಲ್ಲಿ ಕಟ್ ಮಾಡೋದ, ಇಲ್ಲಿ ಗುರುತಿಸೋದ, ಏನೇನು ಮಾಡೋಂಗಿಲ್ಲ ರೀ. ಇದನ್ನ ಎಸ್ ಮತ್ತು ಆರಕ್ಕೆ ಒಂದ ಲಂಬ ಇದನ್ನ ಒಂದು ಲೈನ್ ಎಳೆದು ಬಿಟ್ರ ಲಾಸ್ಟ್ ಎಸ್ ಮತ್ತು ಆರಕ್ಕೆ ಒಂದು ಲೈನ್ ಎಳೆದಾರು. ನೋಡ್ರಿ, RS ಬಾಹುವಿನ ಉದ್ದ ಎಷ್ಟು ಮತ್ತು ಕೋನ ಆರ್ ಮತ್ತು ಕೋನ ಎಸ್ಗಳ ಅಳತೆ ಎಷ್ಟು ಅಂತಾರೆ. ನೋಡ್ರಿ, RS ಬಾಹುವಿನ ಉದ್ದ ಎಷ್ಟು ಇರ್ತೈತ್ರಿ, ಉದ್ದ is equal to ಎಷ್ಟು ಇರ್ತೈತ್ರಿ, ಇದ 6 ಸೆಂಟಿಮೀಟರ್ ಇರ್ತೈತಿ. ಹಂಗಾರೆ ಇದನ್ನೇನು ಬರಿಬೋದು, 6 ಸೆಂಟಿಮೀಟರ್ ಅಂತ ಬರಿಬೋದು. ಇನ್ನು ಕೋನ ಆರ್ is equal to ಕೋನ ಎಸ್ is equal to ಎಷ್ಟು ರೀ, 90 ಡಿಗ್ರಿ ಇರ್ತೈತಿ. ನೋಡ್ರಿ, ಅಂದ್ರೆ ಇದು 90 ಡಿಗ್ರಿ ಇರ್ತೈತಿ, ಇದು 90 ಡಿಗ್ರಿ ಇರ್ತೈತಿ ಅಂದಂಗೆ. ಈ ರೀತಿಯಾಗಿ ನೀವು ಬರೀರಿ. ಇನ್ನು ನೋಡ್ರಿ, ಇನ್ನು ಪ್ರಾಬ್ಲಮ್ಸ್ ಅದಾವು, ಹೆಂಗೆ ರಚನೆ ಮಾಡೋದು ಅಂತ. ರಚಿಸಿ ಏನು ಮಾಡ್ಬೇಕ್ರಿ, ಅವರ ಅಳತೆಗಳನ್ನು ಕೊಟ್ಟಾರೋ ಅದನ್ನು ರಚನೆ ಮಾಡ್ಬೇಕು. ಬಾಹುಗಳು 4 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ರಚಿಸಿ. ರಚಿಸಿದ ನಂತರ ಅದು ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆಯೇ ಪರೀಕ್ಷಿಸಿ ಅಂದಾರ್ರಿ. ಮೊದಲು ಏನು ಮಾಡೋಣ್ರಿ, ಆಯತವನ್ನು ರಚನೆ ಮಾಡೋಣ. ಆಯತವನ್ನು ರಚನೆ ಮಾಡ್ಬೇಕಂದ್ರೆ ನಮಗೆ ಏನೇನು ಬೇಕ್ರಿ ನೋಡ್ರಿ, ಸ್ಕೇಲ್ ಬೇಕಾಕೈತಿ, ಕೋನ ಮಾಪಕ ಬೇಕಾಕೈತಿ, ಮತ್ತು ತ್ರಿಜ್ಯ ಬೇಕಾಕೈತಿ. ಮೊದ್ಲು ಏನು ಮಾಡೋಣ್ರಿ, ನಾವು ಒಂದು ಏನು ಮಾಡೋಣ್ರಿ, 6 ಸೆಂಟಿಮೀಟರ್ ಇರುವಂತಹ ಒಂದು ಬಾಹುವನ್ನು ಎಳ್ಕೊಳೋರಿ. ಅದಕ್ಕೆ ಏನು ಅನ್ನೋನು, PQ ಅನ್ನೋನು, PQ ಅನ್ನೋನು ರೀ, PQ ಅನ್ಕೊಳ್ಳೋನು. PQ ಒಂದು ಬಾಹು ಐತಿ. ಇದು ಎಷ್ಟು ಸೆಂಟಿಮೀಟರ್ ಐತ್ರಿ? 6 ಸೆಂಟಿಮೀಟರ್, 6 ಸೆಂಟಿಮೀಟರ್ ಐತಿ. ಹಂಗಾದ್ರೆ ಇನ್ನು ನೋಡ್ರಿ, ಇನ್ನೇನು ಮಾಡ್ಬೇಕು ನಾವು, ಇನ್ನೇನು ಮಾಡ್ಬೇಕ್ರಿ, ಈಗ ಇಲ್ಲಿ ಪಿ ಬಿಂದು ಸಿಕ್ಕೈತ್ರಿ ನನಗೆ. ಈ ಪಿ ಬಿಂದುವಿನ ಮೇಲೆ ಕೋನ ಮಾಪಕವನ್ನು ತಂದಿಡಬೇಕು. ಕೋನ ಮಾಪಕ ತಂದಿಟ್ರಂದ್ರೆ ಏನು ಮಾಡೋದ್ರಿ, ಇಲ್ಲಿ ಕೋನ ಮಾಪಕ ತಂದಿಟ್ರಿ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ, ಮೇಲೆ ಕೆಳಗೆ. ಇದು ಕರೆಕ್ಟ್ ಒಂದ ಇದು ಇದ್ರ ಲೈನ್ ಮೇಲೆ ಬರ್ಬೇಕು. ಇಲ್ಲಿ ಏನು ಮಾಡ್ರಿ, 90 ಡಿಗ್ರಿನ ಮಾರ್ಕ್ ಮಾಡ್ಕೊರಿ. ಇಲ್ಲಿ 90 ಡಿಗ್ರಿ ಮಾರ್ಕ್ ಮಾಡ್ಕೊಂಡ್ರಿ. ಸೇಮ್ ಹಿಂಗೆ ಏನು ಮಾಡ್ರಿ, ಈಚೆ ಕಡೆನೂ ಮಾಡ್ಕೊಂಡ್ಬಿಡ್ನು. ಸುಮ್ಮ ಬೇರೆ ಬೇರೆ ಮಾಡೋದು ಬೇಡ್ರಿ, ಎರಡು ಒಮ್ಮೆ ಮಾಡ್ಕೊಂಡ್ಬಿಡ್ನು. ಇದು ಎಷ್ಟು ಆಕೈತಿ ಇಲ್ಲಿ ನೋಡ್ರಿ, ಇದು ಎಲ್ಲಿ ಬರ್ತೈತಿ, ಇಲ್ಲಿ ಬರ್ತೈತಿ, ಇಲ್ಲಿ ಬರ್ತೈತಿ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿವಿ. ಇನ್ನು ಕೋನ್ ಮಾಪಕ ನಮ್ಗೆ ಯೂಸ್ ಇಲ್ಲ. ಸೈಡ್ ಇಟ್ಬಿಡ್ರಿ. ಈಗ ಏನು ಮಾಡ್ರಿ, ಈಗ ಇದಕ್ಕೊಂದು ಲೈನ್ ಹೊಡ್ಕೊರಿ. ಇಲ್ಲಿಂದ ಏನ್ರಿ ಇಲ್ಲಿಗೊಂದು ಲೈನ್ ಆಕೈತಿ. ವಿಡಿಯೋ ಸ್ವಲ್ಪ ಲೆಂತಿ ಆಕೈತ್ರಿ, ಯಾಕಂದ್ರೆ ನಿಮಗೆ ಮಾಡೋ ಪ್ರೊಸೀಜರ್ ಎಲ್ಲಕ್ಕೆಲ್ಲ ಹೇಳ್ಬೇಕಂದ್ರೆ ವಿಡಿಯೋ ಸ್ವಲ್ಪ ದೊಡ್ಡದಾಕೈತಿ. ಅದನ್ನು ಪೂರ್ತಿಯಾಗಿ ನೋಡ್ರಿ, ಗೊತ್ತಾಕೈತಿ ನಿಮ್ಗೆ ಹೆಂಗೆ ತಯಾರು ಮಾಡೋದು. ಇನ್ನು ನೋಡ್ರಿ, ಇನ್ನೇನು ಮಾಡಬೇಕು, ಎರಡು ಲಂಬ ಕೋನಗಳನ್ನು, ಲಂಬ ಕೋನ ಇಲ್ಲಿ ಎಷ್ಟು ಆಕೈತ್ರಿ, ಇದು ಇಲ್ಲಿ ಎಷ್ಟು ಇಟ್ಕೊಂಡ್ರಿ, 90 ಡಿಗ್ರಿ ಇಟ್ಕೊಂಡಿರಿ. ಇಲ್ಲಿ ಎಷ್ಟು ಇಟ್ಕೊಂಡಿರಿ, ಇದು 90 ಡಿಗ್ರಿ ಇಟ್ಕೊಂಡಿರಿ. ಇನ್ನೇನು ಮಾಡಬೇಕು, ಈಗ ನನಗೆ ಇಲ್ಲಿ ಕಟ್ ಮಾಡ್ಬೇಕ್ರಿ. ಈಗ ಕಟ್ ಮಾಡ್ಬೇಕಂದ್ರೆ ಏನು ಮಾಡೋಣ, ಇದನ್ನು ತ್ರಿಜ್ಯವನ್ನು ತಗೋಣ. ತ್ರಿಜ್ಯವನ್ನು, ತ್ರಿಜ್ಯದ ಮುಳ್ಳು ಇರ್ತೈತಿರಲ್ಲ, ಅದನ್ನು ಪಿ ಬಿಂದುವಿನ ಮೇಲೆ ಇಡಬೇಕು. ಈ ರೀತಿಯಾಗಿ ಪಿ ಬಿಂದುವಿನ ಮೇಲೆ ಇಟ್ರಿ. ಪಿ ಬಿಂದುವಿನ ಮೇಲೆ ಇಟ್ಟ ಏನು ಮಾಡೋದ, ಒಂದು ಕಟ್ ಮಾಡ್ಬೋದು. ಒಂದು ಕಟ್ ಹೊಡ್ಕೊಂಡ್ರಿ. ಇನ್ನು ಸೇಮ್ ಹಿಂಗೆ ಕ್ಯೂ ಬಿಂದುವಿನ ಮೇಲೆ ಇಟ್ಟು ಒಂದು ಕಟ್ ಮಾಡ್ಕೋದ್ರಿ, ಒಂದು ಕಟ್ ಹೊಡ್ಕೋದು. ಕಟ್ ಹೊಡ್ಕೊಂಡ್ರಿ ಈ ರೀತಿಯಾಗಿ ಕಟ್ ಹೊಡ್ಕೊಂಡ್ರಿ. ಈ ರೀತಿಯಾಗಿ ಕಟ್ ಹೊಡ್ಕೊಂಡ್ರಿ. ಇನ್ನು ತ್ರಿಜ್ಯ ತೆಗೀರಿ. ತ್ರಿಜ್ಯದ ಕೆಲಸ ಆತು ಈಗ. ಇನ್ನೇನು ಮಾಡ್ರಿ, ನಮಗೆ ಇಲ್ಲಿ ಎರಡು ಇವು ಸಿಕ್ಕಾವು. ಇಲ್ಲಿಂದ ಇಲ್ಲಿ ಒಂದು ಏನು ಮಾಡ್ರಿ, ನೀವು ಸ್ಟೇಟ್ ಲೈನ ಸ್ಕೇಲ್ ಇಟ್ಟ ಹೊಡೆದು ಬಿಡ್ರಿ. ಇಲ್ಲಿಂದ ಇಲ್ಲಿಗೊಂದು ಸ್ಟೇಟ್ ಲೈನ್ ಆಯ್ತು ರೀ. ಹಂಗಾರ ಇದ ನೋಡ್ರಿ, ಇದೊಂದು ಸ್ವಲ್ಪ ಚೌಕ್ ಆದಂಗೆ ಆತು, ಬಟ್ ಇಲ್ಲಿ ನಮ್ಮ ಅಳತೆಗಳು ಸರಿಯಾಗಿಲ್ರಿ. ನೀವು ಏನು ಮಾಡ್ರಿ, ಈ ರೀತಿಯಾಗಿ ತಗೋರಿ, ಕರೆಕ್ಟ್ ಬರ್ತೈತಿ. ಇಲ್ಲಿ ಅಷ್ಟು ನಿಮಗೆ ಅಳತೆಗಳನ್ನು ತೋರ್ಸೋಕ್ಕಾಗಂಗಿಲ್ಲ. ಇದು 4 ಸೆಂಟಿಮೀಟ್ರ್ ಆಕೈತಿ. ಇದು 4 ಸೆಂಟಿಮೀಟ್ರ್ ಆಕೈತಿ. ಹಾಂ, ಆಮೇಲೆ ಇದು 6 ಸೆಂಟಿಮೀಟ್ರ್ ಆಕೈತಿ. ಇದ ಒಂದು ಆಯತ ಐತ್ರ. ಯಾಕೆ ಆಯತ ಹೆಂಗತ ನಮ್ಗೆ ಗೊತ್ತಾಕೈತಿ? ಎರಡೂ ಬಾಹುಗಳು ಏನಿಲ್ರಿ, ಸಮ ಇಲ್ಲ, ಬೇರೆ ಬೇರೆ ಅದಾವು. ಇಲ್ಲಿ ಏನಾಗತ್ತೈತಿ, 90 ಡಿಗ್ರಿ ಉಂಟಾಗತ್ತೈತಿ, ಇಲ್ಲಿ 90 ಡಿಗ್ರಿ ಉಂಟಾಗತ್ತೈತ್ರಿ. ಹಂಗಾದ್ರೆ ನಾವು ಏನು ಬರಿಬೋದ್ರಿ ಇಲ್ಲಿ? ನಾವು ನಮಗೆ ಎರಡೂ ಕಡೆ 90 ಡಿಗ್ರಿ ಉಂಟಾತಂದ್ರೆ ನೋಡ್ರಿ, ಆಯತದ ಎರಡು ಗುಣಗಳು. ಆಯತದ ಎರಡು ಗುಣಗಳು ಅಂದ್ರೆ ಏನ್ರಿ ನೋಡ್ರಿ, ಆಯತದ ಎರಡು ಗುಣಗಳು ಯಾವ್ಯಾವ? ಒಂದ, ಎಲ್ಲ ಕೋನಗಳು ಏನಾಗಿರ್ಬೇಕು, 90 ಡಿಗ್ರಿ ಆಗಬೇಕು. ಎಲ್ಲ ಕೋನಗಳು 90 ಡಿಗ್ರಿ ಆಗಿವೆ, ಆಗ್ಯಾವ್ರಿ, ಆಗಿವೆ. ಹಂಗ ಇನ್ನೊಂದು ನಿಯಮ ಏನೈತಿ, ಇನ್ನೊಂದು ಗುಣ ಏನೈತಿ, ಅಭಿಮುಖ ಬಾಹುಗಳು ಸಮ ಇರಬೇಕು. ಅಂದ್ರ ಅಭಿಮುಖ ಅಂದ್ರ ನೀವು ಮೊದಲ ನೋಡಿರಿ ಎದರ ಬದರ ಅಂದಂಗ. ನೀವು ಕನ್ನಡಿ ಮುಂದೆ ನಿತ್ರ ಕಂಡ್ಯಾಳ ನಿಮಗೆ ಏನಾಕತಿ, ಅಭಿಮುಖ ಆಕತಿ. ಅಂದ್ರ ಈಗ ಇದಕ್ಕೆ ಎಕ್ಸಾಂಪಲ್ ಕೊಡ್ರಿ, PQ ಐತಿ, ಇದ R ಮತ್ತು S ಅಂತ ತಗೋನು. ಈಗ RS ಬಾಹುಗ PQ ಬಾಹು ಏನ್ರಿ ಎದರ ಬದರ ಆಕೈತಿ. ಇದು ಹಂಗಾರೆ ಇದು 6 ಸೆಂಟಿಮೀಟರ್ ಐತಿ, ಇದು 6 ಸೆಂಟಿಮೀಟರ್ ಐತಿ. ಹಂಗಾದ್ರ ಅಭಿಮುಖ ಬಾಹುಗಳು ಸಮನಾಗಿವೆ ಅಂತ ಬರಿಬೋದ್ರಿ. ಹಂಗಾದ್ರ ಇಲ್ಲಿ ಎರಡು ಗುಣಗಳನ್ನು ಪಾಲಿಸಿದೆಯೇ ಅಂತ ಕೇಳಾರ್ರಿ. ಎರಡೂ ಗುಣಗಳನ್ನು ಪಾಲಿಸಿದೆ ಅಂತ ಬರದ್ ಬಿಡ್ರಿ. ಪಾಲಿಸಿದೆ ಈ ರೀತಿಯಾಗಿ ಬರದ್ ಬಿಡ್ರಿ. ಈ ರೀತಿಯಾಗಿ ನೀವು ಇದನ್ನು ರಚನೆ ಮಾಡ್ಬೋದು. ಇಲ್ಲಿ ನಮ್ಮ ಅಳತೆಗಳು ಒಂದು ಸ್ವಲ್ಪ ಸರಿ ಇರಂಗಿಲ್ಲ ರೀ, ನೀವು ಈ ರೀತಿಯಾಗಿ ರಚನೆ ಮಾಡ್ರಿ. ಇನ್ನೇನು ಮಾಡ್ರಿ, ನೆಕ್ಸ್ಟ್ ಕ್ವಶನ್ ರೀ. ಮೊದಲ ಏನು ಮಾಡ್ಕೋರಿ, ಇಲ್ಲಿ ಸೇಮ್ ಅಂದಾರು. ನೆಕ್ಸ್ಟ್ ಕ್ವಶನ್, ಎರಡನೇ ಕ್ವಶನ್ ಏನ್ರಿ, ಬಾಹುಗಳು 2 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ರಚಿಸಿದ ನಂತರ ಏನು ಮಾಡಂದಾರ್ರಿ, ಅದು ಆಯತದ ಎರಡು ಗುಣಗಳನ್ನು ಪಾಲಿಸುತ್ತದೆ ಅಂತ ನೋಡಂದಾರು. ಮೊದಲು ಏನು ಮಾಡ್ರಿ, ನೀವು ಈ ರೀತಿಯಾಗಿ ಒಂದು ಲೈನ್ ಹೊಡ್ಕೋರಿ. ಇದು ಲೈನ್ ಎಷ್ಟೈತ್ರಿ, ನೋಡ್ಬೇಕೇನು ನೋಡ್ರಿ, ಹಿಂಗೊಂದು ಲೈನ್ ಹೊಡ್ಕೊರಿ. ಇದು ಎಷ್ಟು ತಗೋನು, ಇದಕ್ಕೆ ಎ ಅನ್ನೋನು, ಇದಕ್ಕೆ ಬಿ ಅನ್ನೋನು. ಎ ಬಿ ಎಷ್ಟು ಉದ್ದ ಐತ್ರಿ? ಇದ 10 ಸೆಂಟಿಮೀಟರ್ ಐತಿ. ಇದು 10 ಸೆಂಟಿಮೀಟರ್ ಐತ್ರಿ. ಹಂಗಾರ ಇಲ್ಲಿ ಒಂದು ಬಿಂದು ಬರ್ತೈತಿ, ಇಲ್ಲಿ ಒಂದು ಬಿಂದು ಬರ್ತೈತಿ. ಈಗ ನನಗೆ ಇಷ್ಟು ಸಿಕ್ತ್ರಿ ಅಂದ್ರೆ ಒಂದು ಬಾಹು ತಯಾರು ಮಾಡಿದ್ವಿ. ಒಂದು ಬಾಹು ತಯಾರು ಮಾಡಿದ ಬಳಿಕ ಏನು ಮಾಡ್ಕೋಬೇಕು ನಾವು? ಕೋನ ಮಾಪಕ ತಗೋಬೇಕು. ಕೋನ ಮಾಪಕ ತಗೊಂಡ ಎ ಬಿಂದುವಿನ ಮೇಲೆ ಇಡಬೇಕು. ಎ ಬಿಂದುವಿನ ಮೇಲೆ ಇಡ್ತೀರಿ. ಎ ಬಿಂದುವಿನ ಮೇಲೆ ಇಟ್ಟ ಇದನ್ನು ಕೋನ ಮಾಪಕವನ್ನು ಆಲ್ರೆಡಿ ಅಡ್ಜಸ್ಟ್ ಐತಿ, ಇನ್ನೇನು ಅಡ್ಜಸ್ಟ್ ಮಾಡುವಂಗಿಲ್ಲ. ಡೈರೆಕ್ಟ್ ಏನು ಮಾಡ್ರಿ, 90 ಡಿಗ್ರಿ ಕಡೆ ಒಂದು ಮಾರ್ಕ್ ಮಾಡ್ಕೊರಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ರಿ. ಇನ್ನು ಎ ಬಿಂದುವಿನ ಮೇಲೆ ಇಟ್ಟು ಮಾಡ್ಕೊಂಡ್ರಿ. ಇನ್ನೇನು ಮಾಡೋದ, ಬಿ ಬಿಂದುವಿನ ಮೇಲೆ ಇಟ್ಟು ಮಾಡ್ಕೋದ. ಬಿ ಬಿಂದುವಿನ ಮೇಲೆ ಇಟ್ಟು ಮಾಡ್ಕೋಬೇಕ್ರಿ. ಇದು ಒಂದು ಸ್ವಲ್ಪ ಸರಿಸ್ಬೇಕು. ಬಿ ಬಿಂದುವಿನ ಮೇಲೆ ಇಟ್ಟ ಒಂದು ಮಾರ್ಕ್ ಮಾಡ್ಕೋರಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ರಿ. ಇನ್ನು ಕೋನ ಮಾಪಕವನ್ನು ತೆಗೆದು ಬಿಡ್ರಿ. ಇನ್ನೇನು ಮಾಡ್ರಿ, ಇಲ್ಲೊಂದ ಇಲ್ಲೊಂದ ಒಂದು ಲೈನ್ ಹೊಡ್ಕೋರಿ. ಲೈನ್ ಹೆಂಗೆ ಹೊಡಿತೀರಿ ನೋಡ್ರಿ, ಅಂದ್ರೆ ಇದಕ್ಕೆ ಲಂಬವಾಗೈತಿ ಅಂದಂಗೆ. ಈ ರೀತಿಯಾಗಿ ಇಲ್ಲೊಂದು ಹೊಡ್ಕೊಂಡ್ರಿ ಲೈನ, ಈ ರೀತಿಯಾಗಿ ಇಲ್ಲೊಂದು ಹೊಡ್ಕೋರಿ. ಇನ್ನೇನು ಮಾಡ್ರಿ, ಇನ್ನು ತ್ರಿಜ್ಯ ಸಹಾಯಲಿ. ತ್ರಿಜ್ಯ ಇದು ಎಷ್ಟು ಇಟ್ಕೋಬೇಕ್ರಿ? ತ್ರಿಜ್ಯ 2 ಸೆಂಟಿಮೀಟರ್ ಇಟ್ಕೋಬೇಕು. ಇದನ್ನ ಏನು ಮಾಡ್ರಿ, ನೀವು ಸ್ಕೇಲ್ ಐತ್ರಿ, ಸ್ಕೇಲ್ಲೇ ಇಲ್ಲಿ ಸ್ಕೇಲ್ ಐತ್ರಿ, ಇಲ್ಲಿ ಇದು ಸ್ಕೇಲ್ ಐತ್ರಿ, ಸ್ಕೇಲ ಇಲ್ಲಿ ಈ ತುದಿ ಮೇಲೆ ಅಂದ್ರೆ ಸ್ಕೇಲ್ನ 0 ಐತಿ. ಇಲ್ಲಿ ಏನು ಮಾಡ್ರಿ, ತ್ರಿಜ್ಯದ ಮುಳ್ಳು ಇಡ್ರಿ. ಮುಳ್ಳಿಟ್ಟ ಅದಾದ ಬಳಕ ಎಷ್ಟು ರೀ, 2 ಸೆಂಟಿಮೀಟರ್ ಅಂದರು. 2 ಸೆಂಟಿಮೀಟ್ರ ಇಲ್ಲಿ ಇದ್ರ ಎರಡರ ಮೇಲೆ ಸೀಸಿನ ತುದಿ ಬರ್ಬೇಕು. ಈ ರೀತಿಯಾಗಿ ನೀವು ಅದನ್ನ ಏನು ಮಾಡ್ರಿ, ಸೆಟ್ ಮಾಡ್ಕೋರಿ. ಸೆಟ್ ಮಾಡೋದಂದ್ರೆ ಏನ್ರಿ, ಆ ರೀತಿಯಾಗಿ ಅದ್ರ ಬಾಯಿ ತೆಗೀರಿ. ಆ ಬಾಯಿ ತೆಗೆದಾದ ಬಳಿಕ ಏನು ಮಾಡ್ರಿ, ತ್ರಿಜ್ಯದ ಮುಳ್ಳು ಏನಿರ್ತೈತ್ರಲ್ಲ, ತ್ರಿಜ್ಯದ ಮುಳ್ಳ ಏನು ಮಾಡ್ರಿ, ಎ ಬಿಂದುವಿನ ಮೇಲೆ ಇಡ್ರಿ. ಎ ಬಿಂದುವಿನ ಮೇಲೆ ಇಡ್ತೀರಿ. ಎ ಬಿಂದುವಿನ ಮೇಲೆ ಇಟ್ರಂದ್ರೆ ಏನಾಗತ್ತೈತಿ, ಈಗ ಅಲ್ಲಿ ಒಂದು ಕಟ್ ಹೊಡ್ಕೋರಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ರಿ. ಇನ್ನು ಸೇಮ್ ಇದನ್ನ ಏನು ಮಾಡ್ರಿ, ಆಚೆ ಕಡೆ ಬಿ ಬಿಂದುವಿನ ಮೇಲೂ ಮಾಡ್ಬೇಕ್ರಿ ನಾವು. ಯಾಕಂದ್ರೆ ರೀ ನಮಗೆ ಎರಡೂ ಕಡೆ ಸಿಗ್ಬೇಕಾಗೈತಿ. ನೋಡ್ರಿ, ಇದು ಬಿ ಬಿಂದುವಿನ ಮೇಲೆ ಇಟ್ರಿ, ಈ ಬಿ ಬಿಂದುವಿನ ಮೇಲೆ ಇಟ್ರಿ, ಈ ಬಿಂದು ಮೇಲೆ ಕರೆಕ್ಟ್ ಆ ಬಿಂದುವಿನ ಮೇಲೆ ಇಡ್ಬೇಕ್ರೆ. ಅದಾದ ಬಳಿಕ ಕಟ್ ಮಾಡ್ಕೊರಿ. ಕಟ್ ಮಾಡ್ಕೊಂಡ ಬಳಿಕ ತ್ರಿಜ್ಯವನ್ನು ತೆಗೆದು ಬಿಡ್ರಿ. ತ್ರಿಜ್ಯ ತೆಗೆದಾದ ಬಳಿಕ ಇಲ್ಲಿ ಎರಡು ಲೈನ್ ಸಿಕ್ಕುರಿ. ಇದಕ್ಕೆ ಏನು ಮಾಡ್ರಿ, ಒಂದು ಸರಳ ರೇಖೆಯನ್ನು ಎಳೆಯಿರಿ. ಎಳೆದ್ರಿ ಈಗ ಕರೆಕ್ಟ್ ಆತ್ರಿ. ಹಂಗಾದ್ರೆ ನೋಡ್ರಿ, ಇಲ್ಲ ಇದಕ್ಕೆ ಏನು ಮಾಡ್ನು ನಾವು, ಇದಕ್ಕೆ ಎ ಬಿ ಅಂತ ಹೆಸರು ಕೊಟ್ಟಿವಿ, ಇದಕ್ಕೆ ಸಿ ಅಂತ ಹೆಸರು ಕೊಡ್ನು, ಇದಕ್ಕೆ ಡಿ ಅಂತ ಹೆಸರು ಕೊಡ್ನು. ಹಂಗಾರ ಇದು ನಮಗೆ ಗೊತ್ತೈತ್ರಿ, ಒಂದು ಆಯತ ಇತ್ತಂದ್ರ ಅಭಿಮುಖ ಬಾಹುಗಳು ಸಮ ಇರ್ತಾವು. ಹಂಗಾರ ಇದು 10 ಸೆಂಟಿಮೀಟರ್ ಐತಂದ್ರ ಇದು 10 ಸೆಂಟಿಮೀಟರ್ ಐತಿ. ಇದ ನಾವು 2 ಸೆಂಟಿಮೀಟರ್ ಒಳಗೆ ಕಟ್ ಮಾಡಿದ್ದೀವಿ, ತ್ರಿಭುಜ ತ್ರಿಜ್ಯ ಇಟ್ಕೊಂಡ ಇದು 2 ಸೆಂಟಿಮೀಟರ್ ಆಕೈತಿ. ಈ ರೀತಿಯಾಗಿ ಆಕೈತ್ರಿ. ಹಂಗಾದ್ರ ಇನ್ನೇನಂದಾರ್ರಿ ಅವ್ರ, ಅದು ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆ. ನೋಡ್ರಿ, ಇದು ಅಭಿಮುಖ ಬಾಹುಗಳದು, ಇದು ಅಭಿಮುಖ ಬಾಹುಗಳಾಗ್ಯವು. ಇಲ್ಲಿ ನೋಡ್ರಿ, ಇಲ್ಲಿ 90 ಡಿಗ್ರಿ ಐತಿ, ಇಲ್ಲಿ ಲಂಬವಾಗಿ ಐತಿ 90 ಡಿಗ್ರಿ. ನಾವು ಇದನ್ನ ಇಟ್ಕೊಂಡಿದ್ದೀವಿ ರೀ ಕೋನ ಮಾಪಕಲೆ. ನೋಡ್ರಿ, 90 ಡಿಗ್ರಿ ಆಯ್ತು, ಇಲ್ಲಿ 90 ಡಿಗ್ರಿ ಐತಿ. ಈ ರೀತಿಯಾಗಿ ಬರಿಬೋದ್ರಿ ನಾವು. ಹಂಗಾರ ಎಲ್ಲ 90 ಡಿಗ್ರಿ ಅದಾವು. ಹಂಗಾರ ಇಲ್ಲಿ ಕೆಳಗೆ ಏನು ಬರೀರಿ, ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆ. ಎರಡು ಗುಣಗಳನ್ನು ಪಾಲಿಸುತ್ತದೆ. ಈ ರೀತಿಯಾಗಿ ನೀವು ಬರೀರಿ. ಇನ್ನು ಮುಂದೆ ನೋಡ್ರಿ, ಮುಂದಿನ ಪ್ರಶ್ನೆ, ಈ ಗುಣಲಕ್ಷಣಗಳಲ್ಲಿರುವ 4 ಬಾಹುಗಳ ಆಕೃತಿಯನ್ನು ರಚಿಸಲು ಸಾಧ್ಯವೇ? ಅಂದ್ರೆ ರೀ, ನಾವು ಒಂದು ಆಕೃತಿಯನ್ನು ರಚನೆ ಮಾಡ್ಬೇಕಾಗೈತಿ. ಖರೆ ಕಂಡೀಷನ್ ಏನದಾವ್ರಿ? ಕಂಡೀಷನ್ ಇವು ಎರಡು ಕಂಡೀಷನ್ ಅದಾವ. ಏನಾಗ್ಬೇಕ್ರಿ ಅದ? ಎಲ್ಲ ಕೋನಗಳು 90 ಡಿಗ್ರಿಗೆ ಸಮ ಇರ್ಬೇಕಂತ. ಅಂದ್ರೆ ನೀವೇನು ಮಾಡ್ರಿ, ಒಂದ ಅಂದ್ರೆ ಈಗ ನೋಡ್ರಿ, ಈ ಬಾಹುಗ ಈ ಬಾಹು ಏನೈತ್ರಿ, ಅಭಿಮುಖ ಐತಿ, ಎದರ ಬದ್ರ ಅದಾವು. ಈಗ ನೋಡ್ರಿ, ಇದು ದೊಡ್ಡದು ಕಾಣತತಿ, ಇದು ಸಣ್ಣದು ಕಾಣತತಿ, ಇದ ಅಸಮ ಅನ್ನೋದ್ರಿ. ಹಂಗಾರ ಇಲ್ಲಿ ಹೆಂಗೆ ಡ್ರಾ ಮಾಡ್ಬೋದು ನೋಡ್ರಿ, ಇಲ್ಲಿ ಈ ರೀತಿ ಡ್ರಾ ಮಾಡ್ಬೋದು ರೀ. ಇನ್ನು ಹೆಂಗೆ ಬರೀ ನೋಡ್ರಿ, ನೀವೇನು ಮಾಡ್ರಿ, ನೀವು ಈ ರೀತಿಯಾಗಿ ಒಂದು ಚಿತ್ರ ತೆಗೆದ್ಬಿಡ್ರಿ. ನೋಡ್ರಿ, ನಮಗೆ ಇಲ್ಲಿ 90 ಡಿಗ್ರಿ ಸಿಗತೈತಿ, ಇಲ್ಲಿ 90 ಡಿಗ್ರಿ ಸಿಗತೈತಿ. ಅಂದ್ರೆ 90 ಡಿಗ್ರಿ ಆಗಾಕತ್ತಾವ, ಬಟ್ ಅಭಿಮುಖ ಬಾಹುಗಳು ಅಸಮ ಇರ್ಬೇಕಂದಾರ. ಇದಕ್ಕೆ ಅಭಿಮುಖ ಇದು ಬಾಹು ರೀ. ಈಗ ನೋಡ್ರ, ಇದಕ್ಕೆ ನಮಗೆ ಅಭಿಮುಖ ಬಾಹುಗಳು ಏನಾಗಿರ್ಬೇಕು, ಅಸಮ ಇರ್ಬೇಕಂದಾರು. ಆ ರೀತಿಯಾಗಿ ರಚನೆ ಮಾಡಬೇಕಾಗಿತ್ತು ನಾವು. ನೋಡ್ರಿ, ಇದಕ್ಕೆ ಅಭಿಮುಖ ಇಲ್ಲಿ ಉಂಟಾಗತೈತಿ, ಇದಕ್ಕೆ ಅಭಿಮುಖ ಇಲ್ಲಿ ಉಂಟಾಗೈತಿ. ಇದು ನೋಡ್ರಿ, ಇದು ಉದ್ದೈತಿ, ಇದು ಸಣ್ಣದೈತಿ. ನೀವು ಈ ರೀತಿಯಾಗಿ ಒಂದು ಚಿತ್ರವನ್ನು ರಚನೆ ಮಾಡ್ರಿ. ಈಗ ಏನು ಮಾಡ್ನು, ಈ ಬಾಹುವನ್ನು ಹಿಡ್ದ ಇಲ್ಲಿ ಕೂಡಿಸ್ಬಿಡ್ನು. ಈ ರೀತಿಯಾಗಿ ಒಂದು ಚಿತ್ರ ತಯಾರಾತು. ಇದಕ್ಕೆ ಏನು ಮಾಡೋಣ್ರಿ, ಇದಕ್ಕೆ ಎ, ಇದಕ್ಕೆ ಬಿ ಅನ್ನೋನು, ಇದಕ್ಕೆ ಸಿ ಅನ್ನೋನು, ಇದಕ್ಕೆ ಡಿ ಅನ್ನೋನು. ನೋಡ್ರಿ, ಇಲ್ಲಿ ಏನೈತಿ, ಇಲ್ಲಿ 90 ಡಿಗ್ರಿ ಐತಿ, ಇಲ್ಲಿ 90 ಡಿಗ್ರಿ ಆಗಂಗಿಲ್ಲ, ಇಲ್ಲಿ 90 ಡಿಗ್ರಿ ಆಗಂಗಿಲ್ಲ, ಇಲ್ಲಿ 90 ಡಿಗ್ರಿ ಆಗಂಗಿಲ್ಲ, ಇಲ್ಲಿ 90 ಡಿಗ್ರಿ ಆಗಂಗಿಲ್ಲ. ಯಾವಾಗೂ ಅಭಿಮುಖ ಬಾಹುಗಳು ನೋಡ್ರಿ, ಅಭಿಮುಖ ಬಾಹುಗಳ ಅಸಮ ಅದಾವು. ಇದೊಂದು ಸ್ವಲ್ಪ ಉದ್ದೈತಿ, ಇದೊಂದು ಸ್ವಲ್ಪ ಗಿಡ್ಡೈತಿ. ನೋಡ್ರಿ, ಮತ್ತು ಡಿ ಮತ್ತು ಎ ಏನೈತಿ, ದೊಡ್ಡದೈತಿ, ಇದೊಂದು ಸ್ವಲ್ಪ ಸಣ್ಣದೈತಿ. ಹಂಗಾದ್ರೆ ನಮ್ಗೆ ಅಭಿಮುಖ ಬಾಹುಗಳು ಅಸಮ ಇದ್ದು ಅಂತ ತಿಳ್ಕೊರಿ, 90 ಡಿಗ್ರಿ ಕೋನಗಳನ್ನು ಉಂಟು ಮಾಡಕ್ಕೆ ಸಾಧ್ಯನೇ ಇಲ್ಲ ಅದ. ಹಂಗಾದ್ರೆ ರಚಿಸಲು ಸಾಧ್ಯವೇ ಅಂತ ಕೇಳ್ಯಾರ. ನೀವು ಏನು ಬರಿತೀರಿ ಹಂಗಾರ? ಇಲ್ಲ. ಇಲ್ಲೇನು ಬರಿತೀರಿ? ಇಲ್ಲ.
ಇದು ಸಾಧ್ಯವಿಲ್ಲ ಅಂತ ಬರೆದ್ಬಿಟ್ರಿ. ಇದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಈ ರೀತಿಯಾಗಿ ಬರಿಬಹುದು. ಈ ರೀತಿ ಬರೆದ್ರಂದ್ರೆ ಚಲೋ. ಇಷ್ಟಾತ್ರಿ. ಮುಂದಿನ ಅವಧಿಯಲ್ಲಿ ಆಯತ ಒಂದು ಅನ್ವೇಷಣೆ ಅಂತ ನೋಡೋಣ. ಹಿಂದಿನ ಅವಧಿಯಲ್ಲಿ ಎಷ್ಟಾಕ್ರಿ. ಮುಂದಿನ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ದೊರೀತಾವು. ಹಾಗೆಯೇ ಭಿನ್ನ ರಾಶಿಯ ಮತ್ತು ಕೋನ ಇದು ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ ಆಲ್ರೆಡಿ ನಾವು ಏನು ಮಾಡೀವ್ರಿ, ವಿಡಿಯೋ ಮಾಡಿ ಪ್ಲೇಲಿಸ್ಟ್ ಒಳಗೆ ಹಾಕೀವಿ. ಅದರ ಲಿಂಕ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಐತಿ, ಅದನ್ನು ಹೋಗಿ ಚೆಕ್ ಮಾಡಿರಿ. ಅಲ್ಲಿ ಅವೆರಡು ಪಾಠದ್ದು ಏನದಾವು ವಿಡಿಯೋಗಳು ಅದಾವು. ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ನೀವು ಕಮೆಂಟ್ ಮಾಡಿರಿ, ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ಧನ್ಯವಾದಗಳು. Thank you.